ಹಳ್ಳೂರದಿಂದ ಶಿವಾಪುರ್ ರಸ್ತೆ ಮರು ಡಾಂಬರೀಕರಣ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ ಸರ್ವೋತ್ತಮ್ ಜಾರಕಿಹೊಳಿ. ಸಾರ್ವಜನಿಕರಿಗೆ ಸಂಚರಿಸಲು ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಅರಭಾವಿ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿಯವರ ಸತತ ಪ್ರಯತ್ನದಿಂದ ರಸ್ತೆಯನ್ನ ಮರು ಡಾಂಬರೀಕರಣಕ್ಕೆ ಚಾಲನೆ ನೀಡಲಾಯಿತೆಂದು ಹೇಳಿದರು. ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹತ್ತಿರ ಲೆಕ್ಕ ಶೀರ್ಷಿಕೆ ಐದು ಸಾವಿರದ ಐವತ್ನಾಲ್ಕು ಜಿಲ್ಲಾ ಮುಖ್ಯ ನವೀಕರಣ ಅನುದಾನದಡಿಯಲ್ಲಿ ಒಂದು ಕೋಟಿ ಹಣದಲ್ಲಿ ಎರಡು ಪಾಯಿಂಟ್ ಮೂರು ಕಿಲೋಮೀಟರ್ ಮರು ಡಾಂಬರೀಕರಣ ರಸ್ತೆ ಕಾಮಗಾರಿ ಆರಂಭಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಸರ್ವೋತ್ತಮ್ ಜಾರಕಿಹೊಳಿ ಮಾತನಾಡಿದರು. ರೈತರಿಗೆ, ಸಾರ್ವಜನಿಕರಿಗೆ ಹಾಗೂ ಸಕ್ಕರೆ ಕಾರ್ಖಾನೆ ಕಬ್ಬು ನುರಿಸುವ ಹಂಗಾಮು ಪ್ರಾರಂಭವಾಗಿದ್ದರಿಂದ ರಸ್ತೆ ಸಂಚರಿಸಲು ಅನುಕೂಲವಾಗಲು ರಸ್ತೆ ಅಭಿವೃದ್ಧಿ ಕಾರ್ಯ ಮಾಡಲಾಗಿದೆ. ರಸ್ತೆಯನ್ನು ಕಳಪೆ ಕಾಮಗಾರಿಯಾಗದೆ ಗುಣಮಟ್ಟದ ರಸ್ತೆ ನಿರ್ಮಿಸಬೇಕು. ಗ್ರಾಮದ ಅಭಿವೃದ್ಧಿಗೆ ನಾವು ನೀವು ಆದ್ಯತೆ ನೀಡಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಕಾರ್ಯ ಮಾಡಿ ಗ್ರಾಮದ ಶ್ರೇಯೋಭಿವೃದ್ಧಿಗೆ ಶ್ರಮಿಸೋಣ ಎಂದರು. ಇನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉನ್ನತೀಕರಿಸಿದ ಪ್ರೌಢಶಾಲೆಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ನಂತರ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಬ್ಯಾಗ್, ಶೂ, ಸಮವಸ್ತ್ರವನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನೀಲವ್ವ ಹೊಸಟ್ಟಿ, ಶಾಸಕರ ಆಪ್ತ ಸಹಾಯಕರಾದ ಮಲ್ಲಿಕಾರ್ಜುನ್ ಯಕ್ಸಂಬಿ, ಅಬ್ದುಲ್ ಮಿರ್ಜಾ ನಾಯ್ಕ್, ಹನುಮಂತ ತೇರದಾಳ್, ಮಾದೇವ್ ಹೊಸಟ್ಟಿ, ಲಕ್ಷ್ಮಣ್ ಕತ್ತಿ, ಕುಮಾರ್ ಲೋಕಣ್ಣವರ್, ಗಜಾನನ್ ಮಿರ್ಜಿ, ಬಸವರಾಜ್ ಲೋಕಣ್ಣವರ್, ಮುರಿಗಪ್ಪ ಮಾಲಗಾರ್, ಬಸಪ್ಪ ಸಂತಿ, ಸಿದ್ದಣ್ಣ ದುರದುಂಡಿ, ಶಿವಪ್ಪ ಅಟ್ಟಮಟ್ಟಿ, ಶಂಕರ್ ಬೋಳನ್ನವರ್, ಕೆಂಪಣ್ಣ ಅಂಗಡಿ, ಪರಮಾನಂದ್ ಶೇಡ್ಬಾಳ್ಕರ್, ಎಂಜಿನಿಯರ್ ಅವತಾಡೆ, ಗುತ್ತಿಗೆದಾರ Vishwanath Nemgoudar, Shivananda Sampagar, S B Haligoudar, S M Bellakki, Aslam Makandar, S D Navi, Lakshman Marichendi ಹಾಗೂ ಶಾಲೆಯ ಗುರುಗಳು ಮತ್ತು ಗುರುಮಾತೆಯರು ಮತ್ತು ಸಿಬ್ಬಂದಿ ವರ್ಗ ಸೇರಿದಂತೆ ಗುರು ಹಿರಿಯರು ಮುಂತಾದವರು ಉಪಸ್ಥಿತರಿದ್ದರು.
ಸರ್, ಇಲ್ಲೇ ಕಾರ್ಯಕ್ರಮಕ್ಕೆ.
ಒಂದನೇ ತರಗತಿ ಕೊಠಡಿ ಉದ್ಘಾಟನೆ ಉದ್ಘಾಟನೆಗೆ ಹೋಗ ಹೋಗ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಅಧ್ಯಕ್ಷ.